Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಟಾಯ್ಲೆಟ್ ರೂಮ್ ತುಂಬಾನೇ ಗಲೀಜಾಗಿದೆ ಅಂತಾರೆ, ಅದನ್ನ ಯಾವ ರೀತಿ ಸುಲಭವಾಗಿ ತೊಳಿಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬೇಳೆ ಎಲ್ಲ ನಾವು ಜಾಸ್ತಿ ಜಾಸ್ತಿ ತೆಗ್ದಿಟ್ಟಿರ್ತೀವಿ. ಅದು ಸುಮ್ ತುಂಬ ದಿನ ಹಾಗೆ ಇಡೋದ್ರಿಂದ ಮುಚ್ಚಳ ಹಾಕ್ಬಿಟ್ಟು ಅದರಲ್ಲಿ ಹುಳ ಬೀಳುತ್ತೆ. ನೋಡಿ, ಅದರಲ್ಲಿ ಹುಳ ಬೀಳ್ದಿರ ಇರ್ಬೇಕಂದ್ರೆ ಈ ಥರ ಒಂದು ಚಕ್ಕೆನ ಅದ್ರೊಳಗಡೆ ಹಾಕಿಟ್ಬಿಡಿ. ಚಕ್ಕೆ ತುಂಡನ್ನ ಹಾಕಿಡೋದ್ರಿಂದ ನೀವು ಎಷ್ಟು ದಿನ ನೀವು ಕ್ಲೋಸ್ ಮಾಡಿಟ್ರು ಅದ್ರೊಳಗಡೆ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ, ಮತ್ತೆ ಅದರಲ್ಲಿ ಹುಳನೂ ಬಿಡೋದಿಲ್ಲ ಫ್ರೆಂಡ್ಸ್. ಮತ್ತೆ ಅದೇ ಥರ ನೋಡಿ, ಇನ್ನೊಂದ್ಸಲ ಇನ್ನೊಂದು tips ತೋರಿಸ್ಕೊಡ್ತಾ ಇದೀನಿ. ಇದರಲ್ಲಿ ಅಷ್ಟೇ ಬೇಳೆ ತುಂಬ ದಿನ ಹುಳ ಬೀಳ್ಬಾರ್ದು ಅಂದ್ರೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಈ ಥರ ನೀವು ಮಾಡಿಬಿಟ್ಟು ಏನಾದರೂ ಇಟ್ಟಿದ್ದೆ ಆದರೆ ತುಂಬ ದಿನ ಹಾಗೆ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ಕೋಲ್ಗೇಟ್ ಪೇಸ್ಟ್ ಆಗೋಗಿದ ತಕ್ಷಣ ನಾವು ಅದನ್ನು ಬಿಸಾಡ್ಬಿಡ್ತೀವಿ. ಬಿಸಾಡ್ದಿರ ಅದನ್ನು ಮತ್ತೆ ಯಾವ ರೀತಿ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ನೀವು ಕಟ್ ಮಾಡ್ಕೊಂಬಿಡಿ ಉದ್ದುದ್ದ. ಕಟ್ ಮಾಡಿದ್ದಾದ್ಮೇಲೆ ನೀವು ಈ ಥರ ಕೊನೆಯಲ್ಲಿ ಸ್ವಲ್ಪ ಯಾವುದಾದ್ರೂ ಒಂದು ನೋಡಿ ಒಂದು ಕೋಲ್ನ ನೀವು ಇದಕ್ಕೆ ಸೇರಿಸ್ಕೊಂಡ್ರೆ ಸಾಕು. ಅದನ್ನ ನೀವು ಬಾಟ್ಲಲ್ಲಿ ಒಳಗಡೆ ಕ್ಲೀನ್ ಮಾಡೋದಕ್ಕೆ ಇದನ್ನ ತುಂಬಾನೇ ಸುಲಭವಾಗಿ ಇದರಿಂದ ಕ್ಲೀನ್ ಮಾಡ್ಬೋದು. ನೋಡಿ, ಒಳಗಡೆಗೆ ಸೇರಿಸ್ಬಿಟ್ಟು ಪೂರ್ತಿ ಬಾಟ್ಲನ್ನ ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಒಳಗಡೆ ಕೊಳೆ ಏನೇ ಇದ್ರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕೆಳಗಡೆ ಎಷ್ಟೇ ಕೊಳೆ ಇದ್ರೂ ಗಲೀಜಿದ್ರು ನೀಟಾಗಿ ಎದ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ಮತ್ತೆ ಬಾಟಲ್ ತುಂಬಾನೇ ನೀಟಾಗಿ ಶೈನಿ ಆಗಿರುತ್ತೆ. ತುಂಬಾನೇ ಒಂದು ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ತರ ನೋಡಿ, ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ನೋಡಿ, ಎಣ್ಣೆ ಬಾಟ್ಲಲ್ಲಿ ನಾವು ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ ಎಣ್ಣೆ ಎಲ್ಲ ಬಿದ್ದು ಧೂಳು ಕುತ್ಕೊಳ್ಳುತ್ತೆ, ಮತ್ತೆ ಜಿಡ್ಡು ಜಿಡ್ಡು ಅಂಟಂಟಾಗೇ ಇರುತ್ತೆ. ಆ ಥರ ಇಲ್ದಿರ ನೀಟಾಗಿರ್ಬೇಕಂದ್ರೆ ನೋಡಿ, ಈ ಥರ ಯಾವ್ದಾದ್ರು ಒಂದು ಹಳೆ ಸಾಕ್ಸ್ನ ಹಾಕಿಡೋದ್ರಿಂದ ಅದ್ರ ಮೇಲೆ ಎಣ್ಣೆ ಬಿದ್ದರೂ ಸಹ ಅಷ್ಟೇ, ನಾವು ಸಾಕ್ಸ್ ಸಾಕ್ಸ್ ಮೇಲೆ ಎಣ್ಣೆ ಬಿದ್ದರೆ ಸಾಕ್ಸ್ನ ಮತ್ತೆ ತೊಳೆದು ನಾವು ಹಾಕೊಬೋದು, ಇಲ್ಲ ಬೇರೆ ಸಾಕ್ಸ್ ಸಹ ನಾವು ಹಾಕ್ಬೋದು ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಬಾಟಲ್ ತುಂಬ ನೀಟಾಗಿರುತ್ತೆ. ಅದ್ರ ಮೇಲೆ ಧೂಳು ಕುತ್ಕೊಂಡ್ರು ಸಹ ಅಂಟಂಟ್ ಆ ಥರ ಏನೂ ಆಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ನೀಟಾಗಿರುತ್ತೆ. ಅದಾದ್ಮೇಲೆ ನೋಡಿ, ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಸೋಪ್ ಇದ್ರೆ ಅದಕ್ಕೆ ನೋಡಿ ಈ ಥರ ಮೊಳೆ ಹಾಕ್ಬಿಟ್ಟು ಮೊಳೆಯಲ್ಲಿ ಈ ಥರ ಹೋಲ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಹಾಕ್ಬಿಟ್ಟು ನೀವೇನಾದ್ರೂ ಇದಕ್ಕೆ ಒಂದು ದಾರ ಹಾಕ್ಬಿಟ್ಟು ನೀವೆಲ್ಲಾದ್ರೂ ಹಾಣಿಯಲ್ಲಿ ನೀವು ಇದನ್ನ ನೇತಾಕಿದ್ದೆ ಆದ್ರೆ ನೀವು ಯಾವಾಗ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು. ಒಂದೇ ಕಡೆ ಇರುತ್ತೆ. ಮತ್ತೆ ನಾವು ಸೋಪ್ ಪೆಟ್ಟಿಯಲ್ಲಿ ಆ ಥರ ಹಾಕಿಡೋದ್ರಿಂದ ಅದು ಬೇಗ ಕರ್ಗೋಗ್ಬಿಡುತ್ತೆ. ಆ ಥರ ಇಲ್ದಿರ ನೋಡಿ, ಈ ಥರ ಮೇಲೆ ಇಡೋದ್ರಿಂದ ಅದು ಬೇಗ ಕರ್ಗೋದು ಇಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಸೋಪ್, ತುಂಬಾ ದಿನ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಸೋಪ್ ಪೆಟ್ಟಿಯಲ್ಲಿ ಹಾಕಿಟ್ರೆ ನೀರ್ ನೀರ್ ಇರೋದ್ರಿಂದ ಒಳಗಡೆನೆ ಮೆಲ್ಟ್ ಆಗ್ಬಿಡುತ್ತೆ. ಮೆಲ್ಟ್ ಆಗದಿರ ತುಂಬಾ ದಿನ ನಿಮ್ಗೆ ಯೂಸ್ ಆಗ್ಬೇಕಂದ್ರೆ ಈ ತರ ನೀವು ಮಾಡಿ ಎಲ್ಲಾದ್ರೂ ಹಾಣಿಗೆ ಹಾಕಿಡೋದ್ರಿಂದ ತುಂಬಾ ದಿನ ಬರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಈ ಥರ ನೀವು ಮಾಡಿದ್ದೆ ಆದರೆ ನೀವು ತುಂಬ ದಿನಕ್ಕೆ ಈ ಸೋಪ್ನ ನೀವು ಬಳಸ್ಕೊಬೋದು ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ನೋಡಿ ಚೀಲನ ಈ ಥರ ಚೀಲ, ಅಕ್ಕಿ ಚೀಲನ ನಾವು ಬೇಗ ತಗೊಂಬಂದು ಯೂಸ್ ಮಾಡಿ ಬಿಸಾಕ್ಬಿಡ್ತೀವಿ, ಇಲ್ಲ ಹಿಂದೆ ಹಾಕ್ಬಿಡ್ತೀವಿ. ನಿಮಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಇದನ್ನ ಮೇಲೆ ನಾನು ಯಾವ ರೀತಿ ಕಟ್ ಮಾಡ್ತಿದ್ದೀನೋ ಅದೇ ಥರ ನೀವು ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಮೇಲೆ ಭಾಗ ಇದೆ ಅಲ್ಲ ಕೊನೆಯಲ್ಲಿ, ಅದರಿಂದ ನಾನು ಸ್ವಲ್ಪ ಕಟ್ ಮಾಡ್ಕೊಂಡೆ ನೋಡಿ. ಪೂರ್ತಿ ಲೈನಾಗಿ ಪೂರ್ತಿ ಲೈನ್ ನೀವು ಒಂದೇ ಕಡೆಯಿಂದ ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ನೀವು ನೆಕ್ಸ್ಟ್ ನೀವೇನು ಮಾಡ್ಬೇಕಂತಾನು ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಒಂದು ಚೀಲನ ನಾವು ಹಿಂದೆ ಹಾಕೋ ಬದಲು ನಾವು ಈ ಥರ ನಾವು ಇದನ್ನ ಬಳಸ್ಕೊಬೋದು, ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ ಈ ಥರ ಸ್ಕ್ವೇರ್ ಶೇಪಲ್ಲಿ ನಾವು ಕೊನೆಯಲ್ಲಿ ಈ ಕಡೆ ಮತ್ತು ಆ ಕಡೆ ಎರಡೂ ಕಡೆ ನಾನು ಈ ಥರ ಕಟ್ ಮಾಡ್ತಿದ್ದೀನಲ್ಲ, ಇದೇ ಥರ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಎರಡೂ ಕಡೆ ಕಟ್ ಮಾಡಿದ್ದಾದ್ಮೇಲೆ ನೋಡಿ ಈ ಥರ ಮೇಲಿಂದ ಒಳಗಡೆ ಫೋಲ್ಡ್ ಫೋಲ್ಡ್ ಮಾಡ್ತಿದ್ದೀನಿ. ಫೋಲ್ಡ್ ಮಾಡಿ ನಾನು ಹೊಲಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ನೀವು ಹೊಲಿಗೆ ಹಾಕ್ಬಿಟ್ಟು ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಸ್ಟಿಕ್ ಇದ್ದರೆ, ಕೋಲ್ ಇದ್ದರೆ ಅದ್ರೊಳಗಡೆ ಹಾಕ್ಕೊಬೇಕಾಗತ್ತೆ. ಕೋಲ್ ಒಳಗಡೆ ದೂರಿಸುವಷ್ಟು ಗ್ಯಾಪ್ ಬಿಟ್ಟು ನೀವು ಹೊಲಿಗೆ ಹಾಕ್ಕೊಬೇಕಾಗತ್ತೆ. ನೋಡಿ ಈ ಥರ ಒಂದು ಪೈಪ್ ಆಗ್ಬೋದು, ಕೋಲ್ ಆಗ್ಬೋದು, ನಿಮ್ಮ ಮನೆಯಲ್ಲಿ ಏನಿದ್ರೆ ಅದನ್ನು ನೀವು ಇದಕ್ಕೆ ಹಾಕ್ಕೊಬೋದು ಫ್ರೆಂಡ್ಸ್. ನೋಡಿ ಹೊರಗಡೆಯಿಂದ ನಾವು ತುಂಬ ದುಡ್ಡು ಕೊಟ್ಟು ಬ್ಯಾಗ್ಸ್ನ ತರ್ತೀವಿ, ಅವು ಬೇಗನೆ ಕಿತ್ತೋಗ್ಬಿಡುತ್ತೆ. ನೀವು ಇದನ್ನ ಏನಾದರೂ ಬ್ಯಾಗ್ ಮಾಡಿ ನೀವು ತರಕಾರಿಗಾಗ್ಬೋದು ಅಥವಾ ಬೇರೆ ಇನ್ನೇನಾದರೂ ತರೋದಕ್ಕೆ ನೀವೇನಾದರೂ ಬಳಸಿದ್ದೆ ಆದರೆ ತುಂಬಾ ಗಟ್ಟಿಯಾಗಿರುತ್ತೆ. ಎಷ್ಟೇ ತೂಕ ನೀವು ಇಟ್ರು ಇದು ಬೇಗ ಕಿತ್ತೋಗೋದು ಇಲ್ಲ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ. ನಾನು ಮಾಡಿರೋ ಈ tips ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟೇ ಸರ್ಕಲ್ ನಾನು ನಿಮ್ಮ ಮುಂದೆನೇ ಇಟ್ಟು ತೋರಿಸ್ತೀನಿ, ನೀವೇ ನೋಡ್ಬೋದು. ಸ್ವಲ್ಪ ಒಂದು ತುಂಬಾನೇ ತೂಕ ಇರೋವಂಥವು ಸಹ ನಾವು ಇದರಲ್ಲಿ ಇಡ್ಬೋದು. ನೋಡಿ ಬೇಳೆ ಇಡ್ತಿದ್ದೀನಿ. ಪೂರ್ತಿ ನಾವೇನು ಸರ್ಕಲ್ಗಳೆಲ್ಲ ತಗೊಳ್ತೀವೋ ಅದೆಲ್ಲ ಇಟ್ಟು ನಾವು ಸ್ವಲ್ಪ ತಗೊಂಬಂದ್ರು ಸಹ ಬ್ಯಾಗ್ ಕಿತ್ತೋಗೋದಿಲ್ಲ. ನೋಡಿ ಹೊರಗಡೆಯಿಂದ ಈಗ ಕವರ್ಸ್ ಎಲ್ಲ ಕೊಡ್ತಾರೆ ತೆಳ್ಳಗಿರೋದು, ಅದೆಲ್ಲ ಬೇಗ ಕಿತ್ತೋಗ್ಬಿಡುತ್ತೆ. ನೋಡಿ ಈ ಥರ ಒಂದು ನೀವು ಚೀಲನ ಈ ಥರ ಮಾಡೋದ್ರಿಂದ ತುಂಬ ನೀಟಾಗೂ ಕಾಣುತ್ತೆ. ನೋಡಿ ನಿಮಗೆ ಈ ಚೀಲದಂತನೂ ಅನ್ಸೋದಿಲ್ಲ, ತುಂಬ ನೀಟಾಗೂ ಕಾಣುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟಿಪ್ಸ್ನ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ tips ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ ನಾವು ದಾರ ಹಾಕ್ಬೇಕಂದ್ರೆ, ಒಂದು ನಾಡಿ ಹಾಕ್ಬೇಕಂದ್ರೆ ತುಂಬಾನೇ ಕಷ್ಟಪಡ್ತಿರ್ತೀವಿ ಅದ್ರೊಳಗೆ ತೂರ್ಸೋದಕ್ಕೆ. ಪಿನ್ ಹಾಕಿದ್ರು ಸಹ ಅಷ್ಟೇ ಬೇಗ ತೂರ್ಸೋಕ್ಕಾಗೋದಿಲ್ಲ. ನೋಡಿ ಈ ಥರ ಒಂದು ಪೆನ್ದು ಕ್ಯಾಪ್ ತೆಗೆದ್ಬಿಟ್ಟು ಈ ಥರ ನೀವು ಮಾಡಿದ್ದಾದರೆ ತುಂಬಾನೇ ಸುಲಭವಾಗಿ ಬೇಗ ನೀವು ಇದನ್ನ ಹಚ್ಕೊಬೋದು. ತುಂಬ ಯಾರ್ಯಾರಿಗೆಲ್ಲ ನಾಡಿ ಹಚ್ಚೋದು ಬರಲ್ಲ ಅಂತಾರೆ ಅವರು ಸಹ ತುಂಬ ಸುಲಭವಾಗಿ ಹಚ್ಬಿಡ್ಬೋದು ಫ್ರೆಂಡ್ಸ್. ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಪೆನ್ನು ತುಂಬಾನೇ ಈಸಿಯಾಗಿ ಒಳಗಡೆ ಬಂದ್ಬಿಡುತ್ತೆ. ಈ ಥರ ಮಾಡೋದ್ರಿಂದ ನೀವು ತುಂಬಾನೇ ಬೇಗ ನೀವು ಹಚ್ಕೊಂಡ್ಬಿಟ್ಟು ನೀವು ಇದನ್ನ ಬಳಸ್ಕೊಬೋದು. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪಿನ್ ಆದರೆ ಒಳಗಡೆನೆ ಸಿಕ್ಕಾಕೊಂಡ್ರು ನಿಮಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಪೆನ್ ಆದರೆ ಉದ್ದ ಇರೋದ್ರಿಂದ ಅದು ಒಳಗಡೆ ಸಿಕ್ಕಾಕೊಳ್ಳೋದಿಲ್ಲ, ನೀವು ತುಂಬ ಸುಲಭವಾಗಿ ತೆಗೆಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಇದನ್ನ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ನೋಡಿ ನಿಂಬೆ ಹಣ್ಣಲ್ಲಿ ನಾನು ಯಾವ ರೀತಿ ಒಂದು ಲಿಕ್ವಿಡ್ನ ರೆಡಿ ಮಾಡ್ತಿದ್ದೀನಿ ಅಂತ ನೀವು ನೋಡ್ಬೋದು. ಇದನ್ನ ನೀವು ಮಾಡಿದ್ದಾದರೆ ನಿಮ್ಮ ಮನೆಯಲ್ಲಿ ನೀವು ಬೇಕಾದರೆ ನೀವು ಏನಾದರೂ ಕ್ಲೀನ್ ಮಾಡ್ಕೊಬೋದು. ಇದು ಟಾಯ್ಲೆಟ್ ರೂಮ್ಗೆಲ್ಲ ಟೈಲ್ಸ್ಗೂ ಅಷ್ಟೇ.
ಅದೇ ಥರ ನೋಡಿ, ನಿಮ್ಮ ಮನೇಲಿ ಎಲ್ಲೆಲ್ಲಿ ಧೂಳಿದೆಯೋ ಅಲ್ಲಿ ಸಹ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ತುಂಬಾ ಒಂದು ಉಪಯೋಗ ಆಗುತ್ತೆ ಇದು. ನೀವು ಗ್ಯಾಸ್ ಸ್ಟವ್ ಸಹ ಕ್ಲೀನ್ ಮಾಡ್ಕೊಬೋದು ಇದರಿಂದ. ನೋಡಿ, ಪ್ರತಿಯೊಂದಕ್ಕೂ ಉಪಯೋಗ ಆಗುತ್ತೆ ಇದು. ನೋಡಿ, ನಾನು ಈ ಲಿಕ್ವಿಡ್ನ ಯಾವ ರೀತಿ ಮಾಡ್ತಿದ್ದೀನಿ ಅಂತ ನೀವೇ ನೋಡ್ಬೋದು. ಈ ಥರ ನೀವು ಮಾಡಿ ಏನಾದರೂ ಸ್ಟೋರ್ ಮಾಡಿ ಇಟ್ಟಿದ್ದೆ ಆದರೆ ನೀವು ಯಾವಾಗ ಬೇಕಾದರೂ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ನೋಡಿ, ನಿಂಬೆಹಣ್ಣಲ್ಲಿ ಎಷ್ಟು ರಸ ಇದೆಯೋ ಅಷ್ಟನ್ನ ಪೂರ್ತಿ ನಾನು ಇದಕ್ಕೆ ತಗೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಒಂದು ಪೂರ್ತಿ ರಸನ ಹಿಂಡಿದಾದಮೇಲೆ ಇದ್ರ ಇದರಲ್ಲಿ ಮತ್ತೆ ಏನು ಹಾಕ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಸ್ವಲ್ಪ ಸೋಡಾನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾ, ಜಾಸ್ತಿ ಹಾಕ್ತಿಲ್ಲ, ಸ್ವಲ್ಪ ಅಡುಗೆ ಸೋಡಾನ ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತು ಇದನ್ನು ಸ್ವಲ್ಪ ಕುದಿಸ್ಬೇಕಾಗತ್ತೆ ಫ್ರೆಂಡ್ಸ್. ನೀವು ಸ್ವಲ್ಪ ಕುದಿ ಬರೋವರೆಗೆ ಸ್ವಲ್ಪ ಕುದಿಸ್ಕೊಂಬಿಡಿ, ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಬಿಸಿ ಆದರೆ ಸಾಕು. ಸ್ವಲ್ಪ ಬಿಸಿ ಇರಬೇಕಂದ್ರೇ ಈ ನೀರನ್ನ ನೀವು ಟೈ ಟೈಲ್ಸ್ ಮೇಲೆ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ನಿಮ್ಗೆ ಎಲ್ಲಿ ಬೇಕೋ ಅಲ್ಲೆಲ್ಲ ನೀವು ಇಲ್ಲೇ ನಿಮ್ಮ ಮನೇಲಿ ಎಲ್ಲಿ ಗಲೀಜಿದೆ ಅನಿಸುತ್ತೋ ಅಲ್ಲೆಲ್ಲ ನೀವು ಹಾಕ್ಬಿಟ್ಟು ಸ್ವಲ್ಪ ಬೆಚ್ಚಗಿದ್ದಂಗೆ ಹಾಕಿದ್ರೆ ಟಾಯ್ಲೆಟ್ ರೂಮೆಲ್ಲ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಉಪ್ಪು ಕರೆ ಇರ್ಬೋದು, ಬೇರೆ ಏನೇ ಕರೆ ಇರ್ಬೋದು, ಕೊಳೆ ಇರ್ಬೋದು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅಂದರೆ ಇದನ್ನು ಸ್ಟೋರ್ ಮಾಡಿ ಇಡಬೇಕಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಮತ್ತು ಇದು ತಣ್ಣಗಾದ್ಮೇಲೆ ಇದಕ್ಕೆ ಸ್ವಲ್ಪ ನಿಮ್ಮ ಮನೆಯಲ್ಲಿ ಯಾವ ಲಿಕ್ವಿಡ್ ಬಳಸ್ತೀರೋ ನೀವು ಆ ಲಿಕ್ವಿಡ್ನ ಇದಕ್ಕೆ ಹಾಕ್ಕೊಬೋದು. ನೋಡಿ, ನಾನು ಇದಕ್ಕೆ ನಾನು ಡಿಶ್ ವಾಶ್ ಲಿಕ್ವಿಡೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನೀವು ಬಟ್ಟೆಗೆ ಬಳಸ್ತೀರಲ್ಲ ಆ ಲಿಕ್ವಿಡ್ ಸಹ ನೀವು ಇದಕ್ಕೆ ಹಾಕ್ಕೊಬೋದು. ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಬೆಚ್ಚಗೆ ಇದೆ, ಜಾಸ್ತಿ ತಣ್ಣಗಾಗೋಕ್ಕೆ ಬಿಡಬೇಡಿ. ಸ್ವಲ್ಪ ಬಿಸಿ ಇರಬೇಕಂದ್ರೆ ಹಾಕಿದ್ರೇ ಕೊಳೆ ಎಲ್ಲ ತುಂಬ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಇದರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಅಷ್ಟೇ, ಸೋಡಾ ಆಗ್ಬೋದು, ನಿಂಬೆಹಣ್ಣು ಆಗ್ಬೋದು, ಲಿಕ್ವಿಡ್ ಆಗ್ಬೋದು, ಕೊಳೆ ಏನೇ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋದಕ್ಕೆ, ಒಂದು ಉಪ್ಪು ಕರೆ ಇದ್ರೂ ಸಹ ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾನು ಈ ಲಿಕ್ವಿಡ್ನ ಇದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಿಮ್ಮ ಮನೇಲಿ ಯಾವುದಾದ್ರು ಒಂದು ಎಂಟಿ ಸ್ಪ್ರೇ ಬಾಟ್ಲ್ ಇದ್ದರೆ ಅದ್ರಲ್ಲಿ ಹಾಕ್ಕೊಂಡು ನೀವು ಬೇರೆ ಎಲ್ಲೇ ಧೂಳಿದ್ರು ಅದನ್ನೆಲ್ಲ ಕ್ಲೀನ್ ಮಾಡ್ಬೋದು. ಇಲ್ಲಾಂದರೆ ನೋಡಿ, ಟಾಯ್ಲೆಟ್ ರೂಮಲ್ಲಿ ಇದನ್ನು ಹಾಕ್ಬಿಟ್ಟು ನೀವು ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆಯೇ ಇರೋದಿಲ್ಲ ಫ್ರೆಂಡ್ಸ್. ಇದು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಸುಮ್ಮನೆ ನೀವು ಈಗ ಹಾಕ್ಬಿಟ್ಟು ನೋಡಿ, ಮತ್ತೆ ನೀವು ಕ್ಲೀನಾಗಿ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಸ್ಕ್ರಬ್ ಮಾಡೋ ಅವಶ್ಯಕತೆಯೇ ಇಲ್ಲ. ಲೈಟಾಗಿ ಸ್ಕ್ರಬ್ ಮಾಡಿ ಇಲ್ಲಿ ಫ್ಲಶ್ ಆನ್ ಮಾಡಿದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ tips ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.